ಏನ್ ಗುರು ಇದು? ಅದ್ರ ಮೇಲೆ ಹೋದ್ರೇ ಗಾಡಿ. ಏನ್ ಗುರು ಇದು ವ್ಯೂ! ವಾ, ನೋಡಿ ಸ್ನೋಫಾಲ್ ಹೆಂಗಾಗ್ತಾ ಇದೆ ಇಲ್ಲಿಂದ.
ಸೊ ಡೇ 8 ಇವತ್ತಿಗೆ. ಇಲ್ಲಿಂದ ಕರ್ದುಂಗ್ಲಾ ಪಾಸು, ಅಲ್ಲಿ ಒಂದಿನ ಸ್ಟೇ ಆಗಿ ಅಲ್ಲಿಂದ ಪ್ಯಾಂಗಾಂಗ್ ಲೇಕಿಗೆ ನಾಳೆ ಹೋಗ್ತೀವಿ. ಸೊ ಅದಾದಮೇಲೆ ಏನಾದರೂ ಸ್ಪಿತಿ ಕಡೆ ಹೋಗೋಕೆ ಏನಾದರೂ ಮನಾಲಿ ರೋಡ್ ಏನಾದರೂ ಓಪನ್ ಇದ್ದರೆ ಮನಾಲಿ ಟುವರ್ಡ್ಸು, ಇಲ್ಲ ಅಂತಂದರೆ return to Bangalore. So just ride start ಆಗಿದೆ. Ready, let's ride. Petrol ಹಾಕಿಸ್ಕೊಂಡಾಯಿತು. ಗಾಡಿಯಲ್ಲಿ ಒಂದು 8 ಲೀಟ್ರ್ ಪೆಟ್ರೋಲ್ಸು ಮತ್ತು ಅಡಿಷ್ನಲ್ಲು 4 ಲೀಟ್ರ್ ಪೆಟ್ರೋಲ್ ತೊಗೊಂಡಿದ್ದೀನಿ. ಇಲ್ಲಿಂದ ನೂಬ್ರಾ ವ್ಯಾಲಿ. ಇಲ್ಲಿನ ಅಪ್ಡೇಟು ಪೆಟ್ರೋಲ್ ಬಂದು 112 ರೂಪಾಯಿ. ಹೈಟಿಗೆ ಹೋದಂಗೆ ಹೋದಂಗೆ 2 ರೂಪಾಯಿ 3 ರೂಪಾಯಿ ಜಂಪ್ ಆಗ್ತಾನೇ ಇದೆ. So let's ride.
Leh city ಬಂದು ಸ್ವಲ್ಪ ಸ್ಮಾಲ್ ಸಿಟಿ ಇದೆ ಇದು. ಸೊ 2 ಡೇಸು ಲೇನಲ್ಲಿ ಹಾಲ್ಟ್ ಆಗಿ, ಅಂದರೆ ಲೇಕ್ ಸ್ವಲ್ಪ ವೆದರ್ಗೆ ಅಡ್ಜಸ್ಟ್ ಆಗಬೇಕು ಅಂತ ಹೇಳಿದರು. ಹಾಗಾಗಿ 2 ಡೇಸು ಲೇನಲ್ಲೇ ಇದ್ದು ಇಲ್ಲಿಂದ ಕರ್ದುಂಗ್ಲಾ ಪಾಸ್ಗೆ ಹೋಗ್ತಾ ಇದ್ದೀನಿ. 2 ದಿನದಿಂದ ಕರ್ದುಂಗ್ಲಾ ಪಾಸು ಕ್ಲೋಸ್ ಆಗಿತ್ತಂತೆ, ಏನೋ ಹೆವಿ ಸ್ನೋಫಾಲ್ ಆಗಿದೆ ಅಂತ. ಸೊ ಇವತ್ತು ಬಿಟ್ಟಿದ್ದಾರೆ, ತುಂಬ ಜನ ಇದ್ದರೂ ಇರ್ಬೋದು ಕರ್ದುಂಗ್ಲಾ ಪಾಸಲ್ಲಿ. ಸೊ ಇಲ್ಲಿಂದ ನೋಡೋಣ, ಕರ್ದುಂಗ್ಲಾ ಪಾಸ್ ಹೋಗಿ ಅಲ್ಲಿಂದ ಇಂಡಿಯಾ ಲಾಸ್ಟ್ ವಿಲೇಜ್ವರೆಗೂ ಹೋಗಿ ಅಲ್ಲಿ ಸ್ಟೇ ಮಾಡಿ ತಿರ್ಗಾ ಅಲ್ಲಿಂದ ಪ್ಯಾಂಗಾಂಗ್ ಲೇಕ್ ಬರಬೇಕು. ಇದಿಷ್ಟು ಒಂದು ರೈಡ್ ಪ್ಲಾನ್ ಇರೋವಂಥದ್ದು. ಇಷ್ಟು ದೂರದಲ್ಲಿರೋ ಊರಲ್ಲೇ ರೋಡ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಗುಂಡಿ ಆಗಲಿ ಹಂಪ್ಸ್ಗಳೇನೂ ಇಲ್ಲ, ಅಷ್ಟು ಚೆನ್ನಾಗಿದೆ ರೋಡು. ನಮ್ಮ ಬೆಂಗಳೂರಲ್ಲೇ ಆಫ್ ರೋಡ್ ಬೇಕಾದ್ರೆ ಆಫ್ ರೋಡ್ ಸಿಗುತ್ತೆ, ಎಲ್ಲನೂ ಸಿಗುತ್ತೆ ನಮ್ಮ ಬೆಂಗಳೂರಲ್ಲಿ. ಆಲ್ಮೋಸ್ಟು ನಮಗೆ ಸ್ನೋ ಎಲ್ಲ ಸಿಗ್ತಾ ಇದೆ ಇಲ್ಲಿ. ರೈಟ್ ಸೈಡು ಲೆಫ್ಟ್ ಸೈಡಲ್ಲೆಲ್ಲ ಕಾಣಿಸ್ತಾ ಇದೆ ತುಂಬ ಹತ್ರದಲ್ಲೇ. ತುಂಬ ಹೈಟಿಗೆ ಬಂದಂಗೆ ಬಂದಂಗೆ ಗಾಡಿ ಪಿಕಪ್ ಕೂಡ ತುಂಬಾ ಕಡಿಮೆ ಆಗ್ತಾಯಿದೆ. ಇವನ್ ಥರ್ಡ್ ಗೇರಲ್ಲಿ ಹೋಗುವಂಥ bike first gear second gear ಕೇಳ್ತಾ ಇದೆ. ಏಕೆಂದರೆ ಏರ್ ಕಡಿಮೆ ಇರೋದ್ರಿಂದ ಇಲ್ಲಿ, ಅಂದರೆ ಮರಗಳು ಕಡಿಮೆ ಇರೋದ್ರಿಂದ ಇಲ್ಲಿ ಏರು ಇರಲ್ವಲ್ಲ, ಹಾಗಾಗಿ ತುಂಬ ಗೇರ್ ಕೊಟ್ಟು ಗಾಡಿ ಹೊಡಿಬೇಕಾಗತ್ತೆ.
ಈ ಥರ ಒಂದು ವ್ಯೂನ ಲೈಫಲ್ಲಿ ನೋಡ್ತೀನ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಲಿಟ್ರಲಿ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ನೋಡ್ತಾ ಇರ್ಬೋದು ನನ್ನ ಎದುರುಗಡೆ ಎಷ್ಟು ಹಿಮದಿಂದ ಕೂಡಿರೋವಂಥ ಬೆಟ್ಟ ಕಾಣಿಸ್ತಿದೆ ಅಂತ. ಇದಿನ್ನೂ ಸ್ಟಾರ್ಟಿಂಗ್ ಪಾಯಿಂಟು. ನಾವಿನ್ನೂ ಫುಲ್ ಟಾಪು ಕರ್ದುಂಗ್ಲಾ ಹತ್ರ ಹೋದರೆ ಇನ್ನೂ ಹೆವಿ ಸ್ನೋ ಇರುತ್ತೆ. ಆ ಮಟ್ಟಿಗೆ ಸ್ನೋ ಅಂತೂ ಸಿಕ್ಕೇ ಸಿಗುತ್ತೆ ನಮಗೆ. ಲಿಟ್ರಲಿ ನನಗಂತೂ ಅದನ್ನು ಯಾವಾಗ ತಲುಪ್ತೀನಿ ಅನ್ನೋ ಅಷ್ಟು ಖುಷಿ ಆಗ್ತಾಯಿದೆ. ಬಟ್ ಅಷ್ಟೇ ಚಳಿ ಕೂಡ ಆಗ್ತಾಯಿದೆ. ಕೈಯಲ್ಲಿ ಹ್ಯಾಂಡಲ್ ಎಕ್ಸ್ಲೇಟ್ರನ್ನ ಹಿಡ್ಕೊಂಡು ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಅಂದರೆ ಚಳಿ ಹೊಡಿತಾ ಇರೋದು ಕೈಯಿಗೆ. ಇವನ್ ಗ್ಲೌಸ್ ಕೂಡ ಚೇಂಜ್ ಮಾಡ್ಕೊಂಡಿದ್ದೀನಿ, 2 ಗ್ಲೌಸ್ ಹಾಕ್ಕೊಂಡಿದ್ದೀನಿ. ಒಂದು ಆಪ್ರೇಷನ್ ಮಾಡೋಕ್ಕೆಲ್ಲ ಡಾಕ್ಟ್ರುಗಳು ಯೂಸ್ ಮಾಡ್ತಾರಲ್ಲ ಆ ಥರದ ಗ್ಲೌಸ್ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಗ್ಲೌಸ್ ಹಾಕ್ಕೊಂಡು ಗಾಡಿ ಓಡಿಸ್ತಾ ಇರೋದು. ಆದರೂ ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಮೋಸ್ಟ್ಲಿ ಇಲ್ಲಿ ಎಂಟ್ರಿ ಮಾಡಬೇಕು ಅನಿಸುತ್ತೆ, ಅದಕ್ಕೆ ವಿಸಿಲ್ ಹೊಡಿತಾ ಇದ್ದಾರೆ. ಹೋಗೋಣ, ಹೋಗಿ ಎಂಟ್ರಿ ಮಾಡ್ಬಿಟ್ಟು ಬರೋಣ. ಯಾಕೆಂದರೆ ಇಲ್ಲಿ ಗಾಡಿ ಎಂಟ್ರಿ ಮತ್ತು ಎಕ್ಸಿಟಲ್ಲಿ ನಾರ್ಮಲಿ ಎಲ್ಲ ಕಡೆನೂ ಅದೇ ಥರ ಇರ್ತಲ್ಲ, ಎಲ್ಲೋ ಅದೇ ಕಾನ್ಸೆಪ್ಟೇ. ಹೋಗಿ ಎಂಟ್ರಿ ಮಾಡಿಬಿಟ್ಟು ಬರ್ತೀನಿ.
ನುಬ್ರವ್ರಿಗೂ ಹೋಗೋಕ್ಕೆ ಆಗಲ್ಲ ಅಂತಿದ್ದಾರೆ, ಐಸು ಸ್ಲೈಡ್ ಆಗ್ತಿದೆಯಂತೆ. ಸೊ ಹಾಗಾಗಿ ಕರ್ದುಂಗ್ಲಾ ಪಾಸ್ವರೆಗೂ ಹೋಗ್ಬೋದು ಅಂತಿದ್ದಾರೆ. ಸೊ ಇಲ್ಲಿ ಚೆಕ್ಕಿಂಗ್ ಆಯಿತು. ಚೆಕ್ಕಿಂಗ್ ಆದಮೇಲೆ ಅವ್ರು ಡೈರೆಕ್ಟಾಗಿ ಹೇಳೇ ಬಿಟ್ರು, ಕರ್ದುಂಗ್ಲಾ ಪಾಸಿಂದ ವಾಪಸ್ ಬನ್ನಿ, ಅಲ್ಲಿವರೆಗೂ ಹೋಗೋಕ್ಕಾದರೆ, ಇಲ್ಲಾಂದರೆ ಇನ್ನೂ ಮುಂಚೆನೇ ವಾಪಸ್ ಬರಬೇಕಾಗತ್ತೆ, ತುಂಬ ಸ್ಕಿಡ್ ಆಗ್ತಾ ಇದೆ ಅಂತ. ಸೊ ಓಕೆ, ವ್ಯೂ ತೋರಿಸ್ಬಿಡ್ತೀನಿ ನೋಡಿ ಬ್ಯಾಕ್ಗ್ರೌಂಡು. ಹಾಂ ಎಸ್, ಇದು ವ್ಯೂ. ಎರಡು ಮ್ಯಾಗಿ ಒಂದು ಬ್ರೆಡ್ ಆಮ್ಲೆಟ್ ತಿನ್ಕೊತ ರೈಡ್ ಇಲ್ಲಿಂದ ಶುರು. ಆದಷ್ಟು ಕರ್ದುಂಗ್ಲಾ ಪಾಸ್ ಮಾಡಿದ್ರೆ ಅಲ್ಲಿಂದ ಆರಾಮಿರುತ್ತೆ, ಏನು ತೊಂದರೆ ಇಲ್ಲ. ಅಲ್ಲಿವರೆಗೂ ಹೋಗೋದೇ ಹಿಂಸೆ. ಸ್ನೋಫಾಲ್ ಆಗ್ತಿದೆ ಆಲ್ರೆಡಿ, ಇಲ್ಲೇ ಸ್ನೋಫಾಲ್ ಸಿಗ್ತಿದೆ. ನೋಡೋಣ ಏನಾಗುತ್ತೆ.
ಈ ಬೈಕ್ ಓಡಿಸಿರೋರಿಗೆ ಅಥವಾ ಈ ಮೆಕ್ಯಾನಿಕ್ಗಳಿಗೆ ಈ ಗಾಡಿ ಪ್ರೆಷರ್ ಎಷ್ಟು ತೊಗೊಳ್ತಾ ಇದೆ ಅಂತ ಆ ಎಕ್ಸಿಲೇಟರ್ ರೈಸ್ ಆಗಿರ್ಬೋದು, ಇದರಲ್ಲಿ ಎಷ್ಟು ನೀಟಾಗಿ ಗೊತ್ತಾಗುತ್ತೆ. ನಾರ್ಮಲಿ ಬೈಕ್ ಓಡಿಸೋರಿಗೆ ಗೊತ್ತಾಗಲ್ಲ, ಟೆಕ್ನಿಕಲಿ ಐಡಿಯಾ ಇಲ್ಲ ಅಂದರೆ ಗೊತ್ತಾಗಲ್ಲ. ಅದು ಲಿಟ್ರಲಿ ಎಷ್ಟು ಪ್ರೆಷರ್ ಕೊಟ್ಟು ಗಾಡಿ ಓಡಿಸ್ತಾ ಇದ್ದೀನಿ ಅಂತಂದರೆ ಅಷ್ಟು ಪ್ರೆಷರ್ ತೊಗೊತಾ ಇದೆ ಗಾಡಿ, because of air ಇಲ್ದಲ್ಲಿರೋ ಕಾರಣಕ್ಕೆ. ಲಿಟ್ರಲಿ ಇಲ್ಲೇ ನಮಗೆ ಸ್ನೋಫಾಲ್ ಹೋಗ್ಬೇಕಾದ್ರೇ ಬೀಳ್ತಾ ಇದೆ ಗಾಡಿ ಮೇಲೆಲ್ಲ ಸ್ನೋ. ಸೊ ಮುಂದೆ ನೋಡ್ಬೇಕು, ನಿಮ್ಮ ಎದುರುಗಡೆಯಲ್ಲಿ ಏನು ಟಾಪಲ್ಲಿ ಕಾಣಿಸ್ತಿದೆಯಲ್ಲ ಅಪ್ ಟು ಅಲ್ಲಿವರೆಗೂ ಹೋಗಬೇಕು. ಅಲ್ಲಿ ಏನೊಂದು ಲೈನ್ ಥರ ಕಾಣಿಸ್ತಿದೆಯಲ್ಲ ಅದೇ ರೋಡಲ್ಲೇ ನಾವು ಸಾಕ್ಕೊತ ಹೋಗಬೇಕಾಗತ್ತೆ. ಆ ಟಾಪ್ವರೆಗೂ ಹೋದೆ ಅದೇ ಕರ್ದುಂಗ್ಲಾ ಪಾಸ್ ಅಂದ್ಕೊಳ್ತೀನಿ. ಏಕೆಂದರೆ ಇಲ್ಲಿ ನಾವು ಹತ್ರ ಗೆಸ್ ಮಾಡೋಕ್ಕೂ ಆಗಲ್ಲ. ಈ ಬೆಟ್ಟ ಗುಡ್ಡಗಳು ಹೆಂಗೆ ಬರುತ್ತೆ ಅಂತಂದರೆ, ಈ ಒಂದು ಬೆಟ್ಟ ಗುಡ್ಡ, ಈ ಒಂದು ಬೆಟ್ಟ ಹತ್ತಿ ಇಳಿದ ತಕ್ಷಣ ಮತ್ತೆ ಅದೇ ಥರನೇ ಇನ್ನೊಂದು ಬೆಟ್ಟ ನಮ್ಮ ಮುಂದೆನೇ ಇರುತ್ತೆ, ನಮಗೆ ಗೊತ್ತೇ ಆಗಲ್ಲ. ಇದೇ ಕೊನೆ ಬೆಟ್ಟ, ಇದೇ ಟಾಪ್ ಅಂದ್ಕೊಂಡು ಹೋಗ್ತಾನೆ ಇರಬೇಕು. ಸೊ ಟಾಪ್ ಸಿಕ್ಕಿದಾಗಲೇ ಓಕೆ ಇದು ಟಾಪ್ ನಮಗೆ ಅಂತ ಫೀಲ್ ಬರುತ್ತೆ. ಸೊ ಹಾಗಾಗಿ ಗೊತ್ತಾಗಲ್ಲ ಯಾವುದಂತ. ಮತ್ತು ಎದುರುಗಡೆ ಕಾಣಿಸ್ತಾ ಇರೋ ವ್ಯೂ ಅಂತೂ ನನಗೆ ಎಷ್ಟು ಖುಷಿ ಕೊಡ್ತಿದೆ ಅಂತಂದರೆ, ಒಂಥರ ನಾವು ಎಷ್ಟೇ ಕಷ್ಟಪಟ್ಕೊಂಡು ದೇವ್ರ ಹತ್ರ ಯಾವುದೋ ಒಂದು ಬೆಟ್ಟ ಹತ್ಕೊಂಡು ದೇವ್ರ ನೋಡೋಕ್ಕೆ ಅಂತ ಹೋಗಿರ್ತೀವಿ ಅಂದ್ಕೊಳ್ಳಿ, ಆ ದೇವ್ರನ್ನ ನೋಡಿದಾಗ ನಾವು ಆ ಕಷ್ಟ ಬಂದಿರೋವಂಥ ಕಷ್ಟ ಎಲ್ಲ ತೀರೋಗ್ಬಿಡುತ್ತಲ್ಲ, ಅಷ್ಟು ಫೀಲ್ ಸಿಗ್ತಾಯಿದೆ ನನಗೆ. ಆ ಮುಂದೆಗಡೆ ಒಂದು ವ್ಯೂ ನೋಡ್ತಾ ಇದ್ದರೆ ಅಷ್ಟು ಅದ್ಭುತವಾಗಿರುವಂತಹ ಜಾಗ ಇದು. ಲಿಟ್ರಲಿ ಜನ ನನಗೊಂದು ಅನಿಸಿದ್ದೇನು ಅಂತ ಹೇಳಿದ್ರೆ, ನಾವು ಕರ್ನಾಟಕದಲ್ಲಿ ಇದ್ಕೊಂಡು ವರ್ಷಕ್ಕೆ ಒಂದು 3-4 ಟ್ರಿಪ್ ಮಾಡೋದ್ರ ಬದಲು, ಒಟ್ಟು 3-4 ಅಲ್ಲ, ತುಂಬ ಟ್ರಿಪ್ಸೇ ಮಾಡ್ತೀವಿ ನಾವು. ಆ ಥರ ಸಣ್ಣ ಪುಟ್ಟ ಟ್ರಿಪ್ ಮಾಡೋದ್ರ ಬದಲು ಆ ದುಡ್ಡನ್ನೆಲ್ಲ ಕೂಡಿಟ್ಕೊಂಡು ವರ್ಷಕ್ಕೊಂದ್ಸಲ ಈ ಥರ ಲಾಂಗ್ ರೈಡಿಗೆ ಬಂದರೆ ನಮಗೆ ಎಷ್ಟು ಖುಷಿ ಸಿಗತ್ತೆ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಸಂತೋಷ. ಪ್ಲಸ್ ನಾವು ನೋಡದೇ ಇರುವಂಥ ಜಾಗಗಳನ್ನೆಲ್ಲ ನಾವು ನೋಡ್ತೀವಿ. ಸೊ ಹಾಗಾಗಿ ನಾವು ವರ್ಷಕ್ಕೆ ಒಂದು 15 ಟ್ರಿಪ್ಪು 20 ಟ್ರಿಪ್ನ ನಾವು ಕರ್ನಾಟಕದಲ್ಲಿ ಮಾಡೋದ್ರ ಬದಲು ಒಂದು 4-5 ಟ್ರಿಪ್ಪು ಅಂದರೆ ಕರ್ನಾಟಕದಲ್ಲಿ ಹೋಗಿರೋ ಜಾಗಕ್ಕೆ ಹೋಗೋದ್ರ ಬದಲು ಹೋಗದೇ ಇರೋ ಜಾಗ ನೋಡೋದು ತುಂಬ ಒಳ್ಳೇದಲ್ವಾ. ಇವ್ರ ಬೈಕಿಗೆ ಏನೋ ಆಯಿತು ಅನಿಸುತ್ತೆ. ಮೋಸ್ಟ್ಲಿ ಇವ್ರಿಗೆ ಕೈ ಫ್ರೀಸ್ ಆಗ್ತಾಯಿದೆ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ಕೊಂಡು ನಿಂತ್ಕೊಂಡಿದ್ದಾರೆ. ಸೊ ಬರ್ತಾರೆ. ಸ್ನೋ ಬೇರೆ ಬೀಳ್ತಾ ಇದೆಯಲ್ಲ, ಹಂಗಾಗಿ ಕಣ್ಣಿಗೆಲ್ಲ ಸ್ಪೆಕ್ಸ್ ಹಾಕ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ ಇವರು. ನೋಡಿ, ನಾನು ಕೈ ಕೊಡುವಂಥ ಪರಿಸ್ಥಿತಿಗೆ ಬಂದಿದೆ, ಅಷ್ಟು ಚಳಿ ತಡೆಯೋಕ್ಕಾಗ್ತಾನೇ ಇಲ್ಲ. ಸೊ ಹೋಗಲಿ ಇವರು, ನಾವು ಹೋಗೋಣ ಆರಾಮಾಗಿ. ನೋಡಿ, ಸ್ನೋಫಾಲ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಹೈಟ್ ಹೋದಂಗೆ ಹೋದಂಗೆ ಸ್ನೋ ಕೂಡ ಅಷ್ಟೇ ಹೆವಿಯಾಗಿ ಕಾಣಿಸ್ತಾ ಇದೆ ನಮಗೆ. ಒಂಥರ ವೈಟ್ ಬೆಟ್ಟ ಅಂತಲೇ ಹೇಳ್ಬೋದು ಇದನ್ನು ನೋಡ್ತಾ ಇದ್ರೆ. ಲೈಫಲ್ಲಿ ಇದನ್ನೆಲ್ಲ ನೋಡ್ತೀನ ಅಂದ್ಕೊಂಡಿದ್ದೆ. ಓ, ಏನು ಬೊಂಬಾಟಾಗಿದೆ ಜಾಗ.
ಏನ್ ಗುರು ಇದು? ಈ ರಾಯಲ್ ಎನ್ಫೀಲ್ಡ್ ಎಲ್ಲ ಇಲ್ಲೇ ಲೋಕಲಲ್ಲಿ, ಅಂದರೆ ಇವ್ರು ಎಲ್ಲಿಂದನೋ ಬಂದು ಇಲ್ಲೇ ಗಾಡಿ ರೆಂಟಿಗೆ ತೊಗೊಂಡು ಓಡಿಸ್ತಾ ಇದ್ದಾರೆ ಅಂದ್ಕೊತೀನಿ. ಎಲ್ಲ ಜಮ್ಮು ಕಾಶ್ಮೀರ್ ರಿಜಿಸ್ಟ್ರೇಷನ್ನು ಬೈಕೇ ಇದೆ. ಸೊ ಮೋಸ್ಟ್ಲಿ ಇಲ್ಲೇ ಎಲ್ಲಾದರೂ ರೆಂಟಿಗೆ ತೊಗೊಂಡಿರ್ಬೋದು. ವಾ ವಾ ವಾ, ಏನಿದೆ ಇದು ನೋಡೋಕ್ಕೆ! ಎಷ್ಟು ದೂರ ಕಣ್ಣು ಹೋಗುತ್ತೋ ಅಷ್ಟು ದೂರನೂ ವೈಟ್ ಕಾಣಿಸ್ತಾ ಇದೆ. ಅದ್ಭುತ ಮಾತ್ರ. ನೋಡಿ, ಈ ಕಡೆಯಿಂದ ಏನಾದರೂ ಸ್ಲಿಪ್ಪಾಗಿ ಕೆಳಗಡೆ ಬಿದ್ವಿ ಅಂತಂದರೆ ಕೆಳಗಡೆ ಇರ್ತೀವಿ, ಅಲ್ಲಿನ್ನು ಜೀವ ಅಂತೂ ಇರಲ್ಲ, ಆ ಮಟ್ಟಿಗೆ ಉಳ್ಕೊಂಡು ಹೋಗ್ಬಿಟ್ಟಿರ್ತೀವಿ ಕೆಳಗಡೆಗೆ. ತುಂಬ ಜನ ಕಾರಲ್ಲೂ ಬರ್ತಾರಪ್ಪ ನೋಡೋಕ್ಕೆ. ನೋಡಿ, ಎದುರುಗಡೆ ಹೆಂಗೆ ಕಾಣಿಸ್ತಿದೆ ಉಪ್ಪ, ಬೆಟ್ಟಕ್ಕೆಲ್ಲ ಪೈಂಟ್ ಬಳ್ದ ಥರ ಕಾಣಿಸ್ತಾ ಇದೆ ನನಗಂತೂ. ರೋಡ್ ಸ್ವಲ್ಪ ಖರಾಬಾಗಿರೋದು ಸಿಕ್ಕಿದೆ, ಸ್ನೋಫಾಲ್ ಎಲ್ಲ ಆಗಿದೆ ಆಲ್ರೆಡಿ. ಸ್ವಲ್ಪ ಹುಷಾರಾಗಿ ಹೋಗಬೇಕು. ಎಲ್ಲ ರೈಟ್ ಸೈಡಲ್ಲಿ ಓಡಿಸ್ತಾ ಇದ್ದೀನಿ. ಓ, ಇದು ರಾಂಗ್ ವೇ ಅಂತೆಲ್ಲ ತಿಳ್ಕೊಬೇಡಿ. ಯಾಕೆ ಅಂತಂದರೆ ಲೆಫ್ಟ್ ಸೈಡಲ್ಲಿ ಏನಾದರೂ ಸ್ಲಿಪ್ಪಾಗಿ ಬಿದ್ದೆ ಅಂತಂದರೆ ಕೆಳಗಡೆ ಇರ್ತೀನಿ. ಅದೊಂದು ಭಯಕ್ಕೋಸ್ಕರ ಆಲ್ಮೋಸ್ಟ್ ರೈಟ್ ಸೈಡಲ್ಲೇ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನನ್ನ ಎದುರುಗಡೆ ಇರೋರು ಕಾನ್ಫಿಡೆಂಟ್ ಜಾಸ್ತಿ. ಸೊ ನನಗೆ ಕಾನ್ಫಿಡೆಂಟ್ ಇಲ್ದಲೇ ಇರೋದ್ರಿಂದ ಸೊ ನಾನು ರೈಟ್ ಸೈಡಲ್ಲಿ ಓಡಿಸೋದ್ರ ಬದಲು ಸೆಂಟ್ರು ಅಥವಾ ಸಾರಿ ಲೆಫ್ಟ್ ಸೈಡಲ್ಲಿ ಓಡಿಸೋದ್ರ ಬದಲು ಸೆಂಟ್ರು ಅಥವಾ ಆಲ್ಮೋಸ್ಟ್ ರೈಟ್ ಸೈಡಲ್ಲೇ ಇರ್ತಾಯಿದ್ದೀನಿ. ಸೊ ಯಾಕಂದರೆ ನನ್ನ ಸೇಫ್ಟಿ. ಇಲ್ಲಿ ಹೆಂಗೆ ಅಂತಂದರೆ ಒಂದು ಕಡೆ ಏನಾದರೂ ನಾವು ಸ್ಲಿಪ್ಪಾಗಿ ಬೈಕ್ ಬಿತ್ತು ಅಂತಂದರೆ ಆ ಕಡೆಗೆ ಫುಲ್ ಪ್ರಪಾತನೇ ಇರೋದು. ಈ ರೋಡ್ ಇಲ್ಲ ಅಂದರೆ ಕೆಳಗಡೆ ರೋಡು ಇಲ್ಲಿ ಬಿದ್ದೋಗ್ಬೇಕಾಗತ್ತೆ. ಸೊ ಆ ಒಂದು ಭಯಕ್ಕೆ ರೈಟ್ ಸೈಡಲ್ಲೇ ಗಾಡಿ ಓಡಿಸ್ತಾ ಇರೋದು. ಸ್ವಲ್ಪ ರೋಡ್ ಆಫ್ ರೋಡ್ ಥರ ಹೋಗಿ ಒಳ್ಳೆ ರೋಡಂತೂ ಸಿಕ್ಕಿದೆ. ನೋಡಿ, ಈ ಥರ ರೋಡಲ್ಲಿ ಭಯ ಆಗಲ್ಲ ಓಡ್ಸೋಕ್ಕೆ, ಸ್ಕಿಡ್ ಆಗುತ್ತೆ ಅಂತ. ರೋಡ್ ಏನಾದರೂ ಖರಾಬಾಗಿತ್ತು, ಸ್ನೋ ಬಿದ್ದಿದೆ ಅಂತಂದರೆ ಲಿಟ್ರಲಿ ತುಂಬ ಸ್ಕಿಡ್ ಆಗುತ್ತೆ ಬೈಕು, ಭಯ ಆಗುತ್ತೆ ಓಡ್ಸೋಕ್ಕೆ. ಯಾವಾಗ ಯಾವ ಕಡೆಗೆ ಎಳೆಯುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದೊಂದೇ ಒಂದು ಕಾರಣಕ್ಕೆ.
ರೈಟ್ ಸೈಡ್ ಗಾಡಿ ಹಾಕ್ಕೊಂಡು ಹೋಗ್ತಾ ಇರೋದು.
ಇಲ್ಲಿಂದ ಸ್ನೋ ಬೀಳುತ್ತೆ, ಹುಷಾರಾಗಿ ಹೋಗಿ ಅಂತ ಇದನ್ನ ಹಾಕಿದ್ದಾರೆ. Move slowly, sharp turn ahead. ಆಗ್ತಾ ಇಲ್ಲ ಗುರು, ಕೈ ಫ್ರೀಸ್ ಆಗ್ತಿದೆ ಅಂತಂದರೆ. ನೋಡಿ, ಆ್ಯಕ್ಚುಲಿ ಇದೇ ಡೇಂಜರಸ್ ಅಂತ ಹೇಳಿದ್ರೆ ಇದೊಂದು ಜಾಗ ಬರುತ್ತಲ್ಲ, ಇದೇ ಫುಲ್ ಡೇಂಜರು.
ನೋಡಿ, ಈ ಒಂದು ಸ್ನೋ ಬಿದ್ದಿದೆಯಲ್ಲ ಇದು, ಸೊ ಸೆಂಟ್ರ್ ನೋಡಿ ಎದುರುಗಡೆ ಸ್ಕಿಡ್ ಆಯಿತು, ಆ ಥರ ಸ್ಕಿಡ್ ಆಗುತ್ತೆ.
ಅದ್ರ ಮೇಲೆ ಹೋದ್ರೇ ಗಾಡಿ ಗೋ ಸ್ಲೋ, ಗೋ ಸ್ಲೋ, ಗೋ ಸ್ಲೋ.
ಸೊ ಅದೇ ಒಂದು ಕಾರಣಕ್ಕೆ ರೈಟ್ ಸೈಡ್ ಹಾಕೋ ಬರ್ತಾ ಇರೋದು. ಅವ್ರ ಕಂಟ್ರೋಲಿಂಗ್ ಈ ಕಡೆ ಸಿಕ್ತು, ಓಕೆ. ಅದೇ ಏನಾದರೂ ಕಂಟ್ರೋಲ್ ಸಿಗ್ದಂಗೆ ಆ ಕಡೆಗೆ ಬಿದ್ದಿದ್ದಿದ್ರೆ ಬೈಕು ಸಿಗ್ತಾ ಇರಲಿಲ್ಲ, ಅವರು ಸಿಗ್ತಾ ಇರಲಿಲ್ಲ, ಆ ಮಟ್ಟಕ್ಕೆ ಕೆಳಗಡೆಗೆ ಬಿದ್ದೋಗ್ತಾಯಿದ್ರು.
ಕಾರ್ಗಳು ಹೋಗಿರೋ ಜಾಗಗಳು ಬರುತ್ತಲ್ಲ, ಅದ್ರ ಮೇಲೆ ಹೋಗ್ಬೇಕು,
ಸೊ ಅದೊಂದು ಕಾರಣಕ್ಕೆ ಆ ಕಡೆ ಹೋಗೋದು ಬೇಡ ಅಂತ ರೈಟ್ ಸೈಡ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಷ್ಟೆಲ್ಲ ಸ್ನೋ ಇದ್ದರೆ ಬಿಡೋದೇ ಇಲ್ಲ ಬೈಕ್ಗಳನ್ನ. ಏನು ಮಾಡ್ತಾರೆ, ಚೈನ್ ಹಾಕೊಂಬನ್ನಿ, ಈ ಥರ ಎಲ್ಲ ರೂಲ್ಸ್ ಏನೇನೋ ಇದೆ ಅವ್ರದ್ದು.
ಇಲ್ಲಾಂದರೆ ಪಕ್ಕ ಕೆಳಗಡೆ ಬೀಳ್ತೀವಿ.
ಸೊ ಹಾಗಾಗಿ ರೈಟ್ ಸೈಡಲ್ಲಿ ಹೋಗೋದೇ ಸೇಫು. ನೀವು ಏನಾದರೂ ಬಂದರೆ ಈ ಥರ ರೈಟ್ ಸೈಡಲ್ಲಿ ಆರಾಮಾಗಿ ಹೋಗಿ. ಹೊಗೆ ಎಲ್ಲ ಬರ್ತಾ ಇದೆಯಲ್ಲಪ್ಪ, ಇದು ಭೂಮಿ ಮೇಲೆ ಬಿದ್ದಂಥ ಸ್ನೋ ಕರಗಿ ಹೊಗೆ ಬರ್ತಾ ಇರೋದು ಏನೋ ಗೊತ್ತಾಗ್ತಾನೆ ಇಲ್ಲ ಅದು. ಹಾಂ ಹಾಂ ನೋಡಿ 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 ನೋಡಿ, ಜಾರತ್ತೆ ಜಾರತ್ತೆ. ಲಿಟ್ರಲಿ ಆ ಒಂದು ಐಸು, ಆ ಸ್ನೋ ಬಿದ್ದಿರೋಂಥವ ಜಾರಿದಾಗ ಎಷ್ಟು ಭಯ ಆಗತ್ತೆ ಅಂತಂದ್ರೆ ಅಷ್ಟು ಭಯ ಆಗತ್ತೆ. ನೋಡಿ, ಈ ಥರ ತುಂಬ ಚಳಿ ಆದಾಗ ಈ ಥರ ಗ್ಲೌಸ್ ಬಿಚ್ಬಿಟ್ಟು ಹಿಂಗೆ ಇಂಜಿನ್ ಮುಟ್ಟಬೇಕು, ಅಷ್ಟು ಚಳಿ ಆಗ್ತಾ ಇರುತ್ತೆ, ತಡಿಯೋಕ್ಕಾಗ್ತಾಯಿಲ್ಲ. ಎಷ್ಟು ಚಳಿ ಇದೆ ಅಂತಂದರೆ ಅಟ್ಲೀಸ್ಟು ಕೈಗಳಲ್ಲಿ ರಕ್ತನೇ ಆಡಲ್ಲ, ಬ್ಲಡ್ ಸರ್ಕ್ಯುಲೇಟೇ ಆಗಲ್ಲ, ಅಷ್ಟು ಕಲ್ಲಾದಂಗೆ ಆಗ್ಬಿಟ್ಟಿರುತ್ತೆ ಕೈ.
ಏನಿದೆ ಗುರು ಇದು ವೆದರು. ಅಲ್ಲಿ ಮುಂದೆ ಹಿಡ್ಕೊ, ಅಲ್ಲಿ ಹಿಡ್ಕೊ, ಆ ಹೆಲ್ಮೆಟ್ ಕೆಳಗೆ ಹಿಡ್ಕೊ.
ನೋಡಿ, ಕರ್ದುಂಗ್ಲಾ ಪಾಸ್ ಇಲ್ಲಿಂದನೇ ಜಾಮ್ ಆಗಿದೆ. ಸೊ ಅವ್ರು ಯಾರೋ ಹೇಳಿದ್ರು ಈ ಥರ ಕ್ಲೋಸ್ ಆಗಿದೆ, ಬಿಡಲ್ಲ ಅಂತ. ನೋಡ್ತಿರ್ಬೋದು ಎಷ್ಟು ಗಾಡಿಗಳು ನಿಂತ್ಕೊಂಡಿದ್ದಾವೆ ಅಂತ, ಬರೀ ಕಾರ್ಗಳೇ ಇದೆ.
ಸಾರಿ ಸಾರಿ
ಮಿರರು ಟಚ್ ಮಾಡೋಂಗಿಲ್ಲಲ್ಲಪ್ಪ ಇಲ್ಲಿ. ನಮ್ಮ ಬೆಂಗಳೂರಲ್ಲಾದರೆ ಬಂಪರ್ ಗೀಸ್ಕೊಂಡೇ ಹೊಂಟೋಯ್ತಾರೆ.
ಸಾರಿ ಭಯ್ಯ.
ಹಾರನ್ ಮಾಡ್ತಾ ಬರ್ತಾವನೆ, ಏನೋ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ನನಗೆ. ಹೋಗಿ ಹೋಗಿ ನಿಧಾನಕ್ಕೆ ಹೋಗಿ.
ಏನು ಗುರು ಇದು ವ್ಯೂ! ವಾ, ಎಲ್ಲರೂ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ, ಈ ಥರ ಸ್ಕಿಡ್ ಆಗುತ್ತೆ ಅಂತ. ನೋಡಿ ಇದು ಇಲ್ಲಿ ಹೋಗೋಕ್ಕಾಗಲ್ಲ, ಬೈಕ್ಗಳು ಎಲ್ಲ ಸ್ಕಿಡ್ ಆಗುತ್ತೆ ಅಂತ ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಪೀಸ್. ಗೊತ್ತಿಲ್ಲ ಯಾರು ಎಲ್ಲಿ ಹೋಗ್ತಿದ್ದಾರಾ ಇಲ್ವಾ ಅಂತ. ಕಾರ್ಗಳನ್ನೇ ಬಿಡ್ತಿಲ್ಲ ಅಂದರೆ ಬೈಕ್ಗಳನ್ನ ಪಕ್ಕ ಬಿಡೋದಿಲ್ಲ. ಸ್ನೋಫಾಲ್ ಫುಲ್ ಆಗಿದೆ. ಎಸ್.
ನೋಡಿ, ಒಬ್ರಿಗೆ ಇನ್ನೊಬ್ರು ಸಪೋರ್ಟ್ ಮಾಡಿಕೊಂಡು ತೊಗೊಂಡೋಗ್ಬೇಕು ಬೈಕ್ನ, ಇಲ್ಲ ಅಂತಂದರೆ ತೊಗೊಂಡೋಗೋಕ್ಕಾಗೋದೇ ಇಲ್ಲ. ಎಷ್ಟು ಪ್ರಾಬ್ಲಮ್ ಆಗುತ್ತಾ ಇದೆ ಅಂತಂದರೆ ಇಲ್ಲಿ ಬ್ರೇಕ್ ಹಾಕಿದ್ರೂ ಜಾರ್ತಾ ಇದೆ, ಗಾಡಿ ಮೂಮೆಂಟ್ ಆಗಬೇಕಾದ್ರೂ ಜಾರ್ತಾ ಇದೆ. ಒಂದು ಮೋಷನಲ್ಲಿ ಹೋದರೆ ಹೋಗ್ಬೋದು, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ವೀಲ್ ಬಟನ್ಸಲ್ಲಿ ಹೆಂಗೋ ಇಷ್ಟು ದೂರ ಬಂತು. ಅದೇನಾಗುತ್ತೆ ಅಂತಂದರೆ ಈಗ ಬಟನ್ಸಿಗೂ ಕೂಡ ಅದು ಐಸು ಕೂತ್ಕೊಂಡಿರುತ್ತೆ. ಸೊ ಸ್ಕಿಡ್ ಆಗ್ತಾಯಿದೆ ವೀಲು ನನ್ನ ಗಾಡಿದು ಕೂಡ. ಇಲ್ಲಿಂದ ಯಾರಾದರೂ ಹೆಲ್ಪ್ ತೊಗೊಂಡೆ ಮುಂದೆ ಹೋಗಬೇಕು. ನೋಡೋಣ ಯಾರಾದರೂ ಹೆಲ್ಪ್ ಮಾಡ್ತಾರೆ. ನೋಡಿ, ರೈಸ್ ಮಾಡಿದ್ರೆ ವೀಲ್ ರೊಟೇಟ್ ಆಗ್ತಾ ಇದೆ ಹಿಂದೆಗಡೆ. ಇಲ್ಲಿ ನಮ್ಮ ಪಕ್ಕದಲ್ಲಿರೋ ರಾಯಲ್ ಎನ್ಫೀಲ್ಡ್ ಅವ್ರದ್ದು ಇದೇ ಪ್ರಾಬ್ಲಮ್ ಆಗ್ತಿರೋದು, ವೀಲ್ ರೊಟೇಟ್ ಆಗ್ತಾನೇ ಇದೆ. ಪಾಪ ಎಷ್ಟೋ ಟ್ರೈ ಮಾಡ್ತಾ ಇದ್ದಾರೆ, ಆಗ್ತಾಯಿಲ್ಲ. ನೋಡಿ, ಎಲ್ಲಾರು ಪುಣ್ಯಾತ್ಮ ಹಿಂದೆ ತಳ್ಕೊಂಡು ಆರಾಮಾಗಿ ಹೋದ ಅವನು. ಹೆಲ್ಪಿಂಗ್ ನೇಚರ್ ಇರೋದ್ರಿಂದ ಇಲ್ಲಿ ಒಬ್ರಿಗೊಬ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಒಬ್ಬರೇ ಅಂತೂ ಇಂಥ ಸ್ನೋ ಬೀಳೋ ಜಾಗಕ್ಕೆ ಬರಲೇಬಾರ್ದು. ಲಿಟ್ರಲಿ ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಹೋದರು ಇವ್ರು ಹೋದರು. ನಾವು ಹಿಂಗೆ ಅವ್ರಿವ್ರ ಮುಖ ನೋಡ್ಕೊಂಡು ಸರ್ಕಸ್ ಮಾಡೋಣ, ಯಾರಾದರೂ ಹೆಲ್ಪ್ ಮಾಡ್ತಾರೇನೋ ಅಂತ. ನಡೀರಿ ನಡೀರಿ ನಡೀರಿ, ದಬಾಯಿಸಿ ಹೊಡೀರಿ, ಹೋಗ್ಬೋದು ಆರಾಮಾಗಿ. ನನ್ನ ಹತ್ರ ತಲೆಯಲ್ಲಿ ಏನೇನು ಐಡಿಯಾಗಳಿದೆಯೋ ಎಲ್ಲ ಐಡಿಯಾನೂ ಯೂಸ್ ಮಾಡ್ತಾಯಿದ್ದೀನಿ. ಬೈಕ್ ಮಾತ್ರ ಮುಂದೆ ಹೋಗ್ತಾನೇ ಇಲ್ಲ, ನಿಂತ್ಕೊಬಿಟ್ಟಿದೆ ವೀಲ್ ರೊಟೇಟ್ ಹಾಕ್ಕೊಂಡು.
Bro, bro, you can go.
चलो
ಚಲೋ.
ಟ್ರೈ ಮಾಡ್ಕೊಂಡು ಹೋಗಿ ಅಂದರೂ ಹೋಗ್ತಾಯಿಲ್ಲ, ಎದ್ರಕೋ ಕೂತವ್ರೆ. ಓ ಯಾರೋ ಸ್ಕೇಟಿಂಗ್ ಮಾಡ್ಕೊಂಡು ಬರ್ತಾನಲ್ಲಪ್ಪ. ಹಾಂ,
हाँ चलो भाई।
ಚಲೋ ಚಲೋ ಚಲೋ.
हाँ
आप ना चल चला के ले चलो भैया, उतर के ले चलो, उतर के आप मैं करता हूँ।
ಅಣ್ಣ ನಮ್ಮ ಬೈಕಿಗೂ ಸಹಾಯ ಮಾಡೋಕ್ಕೆ ಯಾರೋ ಹಿಂದೆಗಡೆ ಬಂದಿದ್ದಾರೆ. ಚಲ್ ಚಲ್. ಪಾಪ ಎಷ್ಟು ಕಷ್ಟ ಪಡ್ಕೊಂಡು ಹೋಗ್ತಿದ್ದಾರೆ, ಆಗ್ತಾನೇ ಇಲ್ಲ, ಅಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ನಮ್ಮ ಫೈನಲಿ ಹೆಂಗೋ ಹಂಗಾಡಿ ಹಿಂಗಾಡಿ ಕಷ್ಟಪಡ್ಕೊಂಡು ಬೈಕ್ ತೊಗೊಂಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಮುಂದೆ ಹೋಗುವ. ಇಲ್ಲಿ ಲಿಟ್ರಲಿ ಆಕ್ಸಿಜನ್ ಕಡಿಮೆ ಇರೋದ್ರಿಂದ ಎಷ್ಟು ಉಸಿರಾಟ ತೊಂದರೆ ಆಗ್ತಿದೆ ಅಂತಂದರೆ, ಈಗ ನಾನು 10-20 ಹೆಜ್ಜೆ ನಡೆದ್ರೂ ಕೂಡ ಸಿಕ್ಕಾಪಟ್ಟೆ ಬ್ರೀತ್ ಆಡಬೇಕು, ಅಷ್ಟು ಸುಸ್ತಾಗ್ತಾಯಿದೆ.
Finally we are in Khardungla.
But इधर से नीचे जाना कैसा है भाई?
देखते हैं नीचे जाने में,
नीचे जाने में बहुत मुश्किल है।
देखते हैं, पता चल जाएगा थोड़ी देर में।
ನೋಡಿ, ಇದೇ ಕರ್ದುಂಗ್ಲಾ ಪಾಸ್ ಸ್ಟಾಪು. ಸಿಕ್ಕಾಪಟ್ಟೆ ಜನ ಫೋಟೋಶೂಟಲ್ಲಿ ಮುಳುಗ್ಬಿಟ್ಟಿದ್ದಾರೆ. ನಾವು ಇವ್ರದ್ದೆಲ್ಲ ಆದಮೇಲೆ ನಾವು ಹೋಗಿ ಫೋಟೋಗಳು ತಕ್ಕೊಳ್ಳುವ. ಕಪಲ್ಸ್ಗಳೇ ಜಾಸ್ತಿ.
ನೆಕ್ಸ್ಟು 10 ಕಿಲೋಮೀಟ್ರು ಇದೇ ಥರ ಇದೆಯಂತೆ ರೋಡು. ಮಿಲ್ಟ್ರಿ ಅವ್ರು ಹೇಳ್ತಿದ್ದಾರೆ. ಆಗಲ್ಲ ಗುರು, ಬೈಕ್ ತುಂಬ ರಿಸ್ಕಿ ಹೋಗೋದು. ನೆಕ್ಸ್ಟು 20 ಡೇಸು ಇದೇ ಥರ ಇರುತ್ತೆ, ಹೋಗೋಕ್ಕಾಗಲ್ಲ. ನೋಡಿ ತೋರಿಸ್ತೀನಿ.
ಫೈನಲಿ ಕರ್ದುಂಗ್ಲಾ ಪಾಸಲ್ಲಿ ನಮ್ಮ ಕರ್ನಾಟಕದ ಬಾವುಟ ಆಡಿಸಿ ಇಲ್ಲಿಂದ ಮುಂದೆ ಹಾಗೆ ಹೋಗ್ತಾ ಇರೋದು.
Okay bro, next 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 quick. ನೋಡಿ ಸ್ನೋಫಾಲ್ ಹೆಂಗ್ ಆಗ್ತಾ ಇದೆ ಇಲ್ಲಿಂದ.
ಸ್ನೋಫಾಲು, ಸ್ನೋ ಅಡ್ವೆಂಚರು ಎಲ್ಲ ಥರನೂ ಮಾಡಿ ಇಲ್ಲಿಂದ ಮುಂದೆ ಹೋಗೋಣ. ಇನ್ನು ಮುಂದೆ ರೋಡ್ ಎಷ್ಟು ಕ್ರಿಟಿಕಲ್ ಆಗಿದೆ, ಎಷ್ಟು ಸ್ನೋಫಾಲ್ ಆಗಿದೆ, ವ್ಯೂ ಹೆಂಗಿದೆ ಅಂತ ನಿಮಗೆ ಮುಂದೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇಲ್ಲಿಗೆ ಇದೇ ಹೆವಿ ಆಗಿದೆ. ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಇದೇ ಥರ ಲೇಹ್ ಲಡಾಖ್ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ.
ಸ್ನೋಫಾಲ್
ಸೊ ದಯವಿಟ್ಟು ವಿಡಿಯೋ ನೋಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹಾಗೆ ಎಲ್ಲರೂ ನಿಂತಿದ್ದಾರೆ ಆರಾಮಾಗಿ.
ಟೇಕ್ ಕೇರ್, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.